ಹೋಗಿ ಹೋಗಿ ಮುದುಕನ್ ಮದ್ವೆ ಆದ್ರಂತ ನೋಡ್ತಾ ಇದ್ದೀರಾ. ಹಣೆ ಬರ ಏನ್ ಮಾಡಕ್ ಆಗಂಗಿಲ್ಲ. ಪಾಲಿಗೆ ಬಂದಿದ್ದ ಪಂಚಾಮೃತ. ಬನ್ನಿ ಮರ ಸುತ್ತ ಬಂದಿದ್ನಪ್ಪ, ಇದಾ ಸಿಗಬೇಕಂತೇಳಿ. ಎಲ್ರಿ ನನಗ ಅದ ಉಳ್ಳಾಗಡ್ಡಿ ಸರ ತಗೊಂಡ್ ಬರ್ತೀನಿ ಅಂದಿದ್ರಲ್ಲ, ಅವಲಕ್ಕಿ ಸರ ಉಳ್ಳಾಗಡ್ಡಿ ಸರ ತಗೊಂಡ್ ಬರ್ತೀನಿ ಅಂದಿದ್ರಲ್ಲ, ಎಲ್ಲಿ?
ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತಿ?
ಮುಂದಕ್ಕೆ ಬಾ.
ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತಿ? ತಗ ಇಲ್ಲ ಐತಿ.
ಹಾ, ನಂದ ತಂದ್ ನನಗ ಕೊಡೋ ಮಗ ನೀನು. ಬಾರಿ ಚಲೋ ಐತಪ್ಪ. ಅಂದಂಗ ಎಷ್ಟು ತೊಲ ಐತ್ರಿ ಮತ್ತಿದು?
3 ತೊಲ 300 ಗ್ರಾಮ್ ಐತ್ ನೋಡ. ಅಕ್ಕೆಂಬಡ ಕೊಳ ನೋಡೋಣ.
ಎಷ್ಟು
3 ತೊಲ 300 ಗ್ರಾಮ್ ಐತೆ.
ನೀನ ಕುಂತು ಮಾಡಿಸ್ಕೊಂಡ್ ಬಂದೇನಪ್ಪ?
ಹ್ಞೂ, ಮತ್ತ ಅಕ್ಕೆಂಬಡ ಕೊಳ ನೋಡೋಣ ಹೆಂಗ್ ಕಾಣ್ತೀಯ
ಹೋಗ್ಲಿ ಬಿಡ, ಹೆಂಗ್ ಕಾಣ್ತೀನ್ರಿ ಮತ್ತೆ?
ಚೌಕ್ರಿ?
ಹಾ, ಹೆಂಗ?
ನೀನ್ ಹೆಂಗ್ ಕಾಣಿಸ್ತಿ ಗೊತ್ತಾ ಈಗ? ನಮ್ಮ ಪಕ್ಕದ ಮನಿ ಮಲ್ಲ ಹೋದಾಳಲ್ಲ, ಆಕೆ ನಾಯಿ ಮರಿ ಐತಲ್ಲ, ಹಂಗ್ ಕಾಣಿಸ್ತೀಯ ನೋಡ ನೀನು. ನಿನ್ನ ಸೌಂದರ್ಯ ಮುಂದೆ ಐತಲ್ಲ ಚೌಕ್ರಿ, ಆ ಭೂಲೋಕದ ಸುಂದರಿಯರು ಐತಲ್ಲ, ತೆರೆ ತಗ್ಗಿಸ್ ನಡಿಬೇಕು ನೋಡ.
ಛೀ ಹೋಗಪ್ಪ, ಎಲ್ಲ ನನಗ ಹೊಗಳಕ್ ಹೋಗ್ಬೇಡ ನೋಡ್, ನಂಗ್ ನಾಚಿಕೆ ಆಕತ್ತ.
ನೀನು ಜಗಳ ಗಂಟಿ ನೀನು ಹೆಂಡತಿ,
ಅಲ್ಲಿ ಚೌಕ್ರಿ ಕಟ್ಕೊಂಡ್ ಹೆಂಡ್ತಿ ಹೊಗಳ್ದ ಇವ್ನ ಯಾರನ್ನ ಹೊಗಳಕ್ ಹೋದ್ರ ಸುಮ್ನೆ ಬಿಟ್ಟಾರ ಏನ?
ಮುಂದ್ ಕುಂತಾಳ ತಗ, ಬೆಳಿಗ್ಗೆ ಕೈತ್ ನಿನಗ. ಅದ ಬೆಳಿಗ್ಗೆ ವಿಚಾರ ಮಾಡೋಣ ಅಂದೆ ಆಟ. ಅಂದಂಗ ಹೋಗ್ಲಿ ಬಿಡ. ಅಂದಂಗ ಮದ್ವೆ ಅಂತೂ ಆಯ್ತು, ಎಲ್ಲಿ ಹೋಗೋಣ? ಹನಿಮೂನ್ಗ
ನಿನಗೆ ಎಲ್ಲಿಗೆ ಅನಿಸ್ತತೆ ಅಲ್ಲಿಗೆ.
ಹಂಗಂದ್ಯಾ ಮತ್ತ? ನಡಿ ಮತ್ತ ಹೋಗ ಬಿಡಣ ಜಮ್ಮು ಕಾಶ್ಮೀರಕ್ಕ.
ಅಯ್ಯೋ ಏ, ಆ ಜಮ್ಮು ಕಾಶ್ಮೀರಕ್ಕೆ ನಾವೇನಾದ್ರು ಹೋದ್ರ ಐತಲ್ಲ, ನಮ್ ಡೆಡ್ ಬಾಡಿ ಐತಲ್ಲ, ಸೋಕೇಸ್ನಾಗ ಪಾರ್ಸಲ್ ಆಗಿ ಬರೋದು ಖಚಿತ.
ಹಾ, ಯಾಕ ಮರೆಯ?
ಆ ಜಮ್ಮು ಕಾಶ್ಮೀರದಾಗ ಉಗ್ರಗಾಮಿ ಕಣ್ಣಿಗೆ ನಾವು ಉಗ್ರಗಾಮಿಗಳ ಕಣ್ಣಿಗೆ ಬಿದ್ರ, ಉಗ್ರಗಾಮಿಗಳು
ಯಾರು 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 ಯಾರು? ಉಗ್ರ ಉಗ್ರ ಏ ಉಗ್ರಗಾಮಿಗಳ. ಹಾ, ಬಿದ್ರೈತಲ್ಲ.
ಅವ್ರ ಕಣ್ಣಿಗೆ ಏನಾದ್ರು ಬಿದ್ರೆ ಐತಲ್ಲ, ನಮ್ಮ ಶರೀರ ಐತಲ್ಲ, ಶಿವನ ಶರೀರಕ್ಕೆ.
ಅಂತೂ ಇಂತೂ ಉಗ್ರಗಾಮಿಗಳಲ್ಲ ಅದಾರ ಅಂದಂಗ ಆಯ್ತು.
ಹಾ
ಹೋಗ ಮಾರಾಯ, ಜಮ್ಮು ಕಾಶ್ಮೀರಕ್ಕೆ ಹೋಗೋದು ಬೇಡ.
ಹಾ, ಎತ್ತಾಗ ಹೇಳು, ನೀನ್ ಹೇಳು ಫಸ್ಟ್.
ಮತ್ತಿತ್ಲ ಹೋಗೋಣ? ಎತ್ತಗಂತ ಕೇಳು. ಅದ ಕರ್ನಾಟಕ ತಮಿಳ್ನಾಡು ಮಧ್ಯ ಬಾರ್ಡ್ರ್ ಅದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ.
ಹಾ, ಏ ಸುಮ್ನೆ ಅಲ್ಲಿಗೆ ಯಾಕೆ ರೊಕ್ಕ ಖರ್ಚು ಇಟ್ಕೊಂಡು ಹೋಗೋದ್ ಮಾಡ್ತೀಯ?
ಮತ್ತೆ
ಇಲ್ಲೇ ನಾವು ಕೊಂಡಜ್ಜಿ ಗುಡ್ಕರ ಹೋಗೋಣ. ಅಲ್ಲಿ ರೊಕ್ಕ ಜಾಸ್ತಿ ಆಕತ್ತೆ ಅಂದ್ರ ಇಲ್ಲೇ ನಮ್ಮ ಇಟ್ಟಿಗೆ ಬುಟ್ಟಿ ಗುಂಡೆ ಹಂಗ ಅಂತ ಮಾಡಿದ್ದೆ, ಇಲ್ಲೇ ಇಟ್ಟಿಗೆ ಬುಟ್ಟಿ ಗುಂಡೆಗಾರ ಹೋಗೋಣ. ಅದು ಬೇಡ ಅಂದ್ರ ನಮ್ ಬೀರಪ್ಪನ ಕಾಲದ ಜ್ವಾಳದ ಹೊಲ ಐತೆ, ಅಲ್ಲಿ ಹೋಗಿ ಬಿಡೋಣ ಒಂಟೆ ನಿಮ್ಮನ್ ಮಾಡ್ಕೊಳಕ.
ಏನೇನೋ ಆಸೆ ಇಟ್ಕೊಂಡು ಮದ್ವೆ ಆದ್ನಲ್ಲೇ ಅಕ್ಕ, ಯಾಕ ಗಂಡನ ಬಿಟ್ಟಾದಲ್ಲೇ ಯಾಕ? ಯವ್ವ, ಅಂತೂ ಇಂತೂ ಬಿಡಪ್ಪ.
ಜಗಳ ಗಂಟಿ ನೀನು ಹೆಂಡತಿ.
ಒಟ್ನಾಗ ಅಲ್ಲಿಗೆ ಹೋಗೋದು ಬೇಡ ಏನ?
ಎಲ್ಲ ಇಲ್ಲ ಹೋಗ್ಬಿಡ ನೋಡಿ ಮನೆಗೆ.
ಅಲ್ರಿ ಸ್ವಲ್ಪ ತಡ್ರಿ ಮತ್ತಂತೀನಿ.
ಹಾ
ಇವನ ನೋಡ್ರಿ ಕಿಲಾಡಿ.
ಏನಲೇ ಮಗನ, ಇವ್ರ ಮಗಳನ್ನ ಹೇಳ ಕೇಳ್ದ ಆರ್ಸ್ಕೊಂಡ್ ಬಂದು ಇತ್ತೀಚೆಗೆ ಅನ್ನಂಗಂತ ಯಾರ್ಲೇ ನೀನು?
ನಾನು ಮನುಷ್ಯ
ಗಂಡಸು ಗಂಡಸು
ಪಕ್ಕ ಪಕ್ಕ ಹೋಗ
ಮನುಷ್ಯ
ಅದು ಗೊತ್ತೈತಲೇ ಮಗನ, ಈಗ ನಿನಗೇನಾಗ್ಬೇಕು?
ಕೇಳ್ರಿಗೆ ಮೊದ್ಲಾಗಿ ತಾಳಿ ಕಡೆಗೆ ಕರ್ಕೊಂಬಂದಾನೆ. ನಾನು ಹೆಂಡತೆ ಬಗ್ಗೆ ಹೆಂಡತಿ.
ಲೇ ಲೇ ಬೈ, ಯಾವಳಲ್ಲಿ ನಿನಗೆ ಅಂತಿ? ಆಕಿ ನನ್ನ ಮಗಳು, ನನ್ನ ಪರ್ಮಿಷನ್ ಅಲ್ದ ನೀನ್ ಹೆಂಗ್ ಈಕಿ ಹೆಂಗ್ ತಾಳಿ ಕಟ್ಟಿದ ನೀನು?
ಕಿಕ್ಕಿ ಕಿಕ್ಕಿ ಇಕ್ಕಿ ಇಕ್ಕಿ.
ಇಕ್ಕಿಗೆ ಹೆಂಗ್ ತಾಳಿ ಕಟ್ಟಿದಲ್ಲ ನೀನು?
ಯಪ್ಪ, ನಿಂದ ಯಾಕ ಪರ್ಮಿಷನ್ ತಗೋಬೇಕು? ನಾನ ಇಷ್ಟಪಟ್ಟಿನಿ, ಅದಕ್ಕ ಮದ್ವಿ ಮಾಡೋಣ, ಹೌದಲ್ಲೇನ? ಯಪ್ಪ, ನಾನ ಇಷ್ಟಪಟ್ಟು ಸೀದಾ ದುರ್ಗವ್ವನ್
ಹೇಳು. ದುರ್ಗವನ್ನು ಕರಿ, ಗಣಪನ್ನು ಕರಿ, ಆ ಉಸ್ಲವನ್ನು ಕರಿ, ಮಂಗಳಪ್ಪ ಚೋಡವನ್ನು ಕರಿ, ಎಲ್ಲಾನು ಕರೆದ್ಬಿಡು.
ಅವ್ರಿಗೆಲ್ಲ ಬರ್ರಿ ಬೇಗ ಅಂತ ಹೇಳಿದ್ದು ಯಾರು ಬಂದ ಇಲ್ಲ ನೋಡ. ಮತ್ತ ಬರೋರ್ ಬರ್ತಾರೋ ಮರ, ಒಂದೊಂದ್ ಸಾವಿರ ರೂಪಾಯಿ ಆಯರ್ ಮಾಡೋಗ್ರಿ ಅತ್ತಾಗ.
ಯಾಕೆ ಮರಿ ಹಂಗೆ ಯಾಕೆ ಮಾಡ್ತೀನಿ?
ಯಪ್ಪ, ಅದಕ್ಕ ಸೀದಾ ಬೆಳಗ್ಗೆ ಮುಂಜಾನೆ ಎದ್ದು ಹನುಮಪ್ಪನ ಗುಡಿಗೆ ಹೋಗಿ ಲಗ್ನ ಆಗಿ ಬಂದೀವಿ ನೋಡಂತೀನಿ.
ನನ್ನ ಪರ್ಮಿಷನ್ ಅಲ್ಲ, ನೀನ್ ಹೆಂಗ್ ಇವನ್ ಮದುವೆ ಅದೇ?
ಏನಲೇ ಮಗನ, ಹೇಳ್ದ ಕೇಳ್ದ ಇವ್ರ ಮಗಳನ್ನ ಮದುವೆ ಆಗಿ ಬಂದಿಯಲ್ಲ, ನಿನ್ ಮ್ಯಾಲ್ ಕೇಸ್ ಹಾಕಿ ಸ್ಟೇಷನಿಗೆ ಹೋಯ್ತೀನಿ.
ಯಾಕಕ್ರಿ ನೀವು ನನ್ನ ಗಂಡನ ಮೇಲೆ ನೀವು ಕ್ಯಾಶ್ ಹಾಕೋದಂತೀನಿ?
ನೀನ್ ಇಷ್ಟೋ ತನಕ ಇವನ ಹತ್ರ ಮಾತಾಡ್ತಿದ್ದಲ್ಲ, ಮದುವೆ ಮುಂಚೆ ನಿಮ್ಮಪ್ಪಗೆ ಯಾಕೆ ಹೇಳಲಿಲ್ಲ ನಾನು ಇವನ್ ಜೊತೆನೆ ಮದುವೆ ಆಗ್ತೀನಂತ?
ಅಯ್ಯೋ ಅಯ್ಯಯ್ಯೋ, ನಾ ಏನಾದ್ರೂ ಇವನಿಗ ಹಂಗ ಹೇಳಿದ್ರ ನಮ್ಮ ಅಪ್ಪಂಗ ಇವನ್ನ ಮದ್ವೆ ಹಾಕಿನಂತ ನೀನ ಹೇಳತ್ತಾಗ.
ನಾನೇನಾರ ಇವತ್ತು ಪರ್ಮಿಷನ್ ಕೇಳಿದ್ರ ಇವ್ನ ಏನ್ ಮಾಡ್ತದ ಗೊತ್ತ? ನಮ್ ಇಲ್ಲ ಊರ್ ಬಗ್ಗೆ ಜಡ್ರಪ್ಪ ರಘು ಅದನಲ್ಲ, ಅವನಿಗೆ ಕೊಟ್ಟು ಮದುವೆ ಮಾಡ್ಕೊಡ್ತಿದ್ದ.
ಪರ್ಮಿಷನ್ ಕೇಳಕ್
ಅದಕ್ಕ ನಾನ ಮದುವೆ ಆಗಿರೋದು.
ಹಂಗಾದ್ರೆ ಇವ ನಿನಗೆ ಮೊದ್ಲ ಸ್ಟೆಪ್ನಿ ಏರ್ಸೇನೇನು?
ಚಪ್ನಿ ಇಲ್ಲ ಪಿಪ್ನಿ ಇಲ್ಲ, ಹ್ಞೂನ್ರಿ, ಅದಕ್ಕ ಲಗ್ನ ಹಾಕಿನಂತೀನಿ. ಮತ್ತ
ಮೊತ್ತ
ಏನ್ ಮಾಡೋದಪ್ಪ, ಸೌಖ್ಯರಾಯಪ್ಪ. ಅಲ್ರಿ ಪೊಲೀಸ್ ಸಾಬ್ರ, ನೀವೇನಾದ್ರೂ ಇವ್ರಿಗೆ ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರ ನನ್ನ ಹೊಟ್ಟೆಗಿರೋ ಕೂಸಿನ ಗತಿ ಏನಯ್ಯಪ್ಪ?
ಅಲ್ಲ, ನಾಲ್ಕ ತಾಸಿಗೆ ಹೊಟ್ಟೆ ಕೂಸು ಬಂತ, ನಾಲ್ಕ ತಾಸಿಗೆ. ಅಯ್ಯೋ,
ಕಾಲ ಮುಂದೆ ಬಾಳ ಓಡತ್ತ ಪಾಪ, ನೀ ಹಿಂದ್ ಬಾಳ ಹಿಂದದಿಯ.
ಇವ್ ಕೊಳ್ಳಿ ತಾಳಿ ಕಟ್ಟಿದಂತಂದೇಳಿ ನ್ಯಾಲ್ಗೆ ಸಡ್ಲು ಬಿಡಕ್ ಹೋಗ್ಬೇಡ ಸಾಹೇಬ್ರ. ಇವನ್ ಮೇಲೆ ಕೇಸ್ ಹಾಕಿ ಎಗಡ ಸ್ಟೇಷನ್.
ನೀನ್ ಅಳ್ಬೇಡ, ಸುಮ್ನಿರಪ್ಪ.
ಸುಮ್ಮೂರಪ್ಪ.
ಹೌದ್ರಿ ಹಿರಿಯರ, ಈಗಿನ ಕಾಲದ
ಇಲ್ಲ 2 ತಾಸು ಆದ್ರೆ ಹೊರ ಬರ್ತಿ ಸುಮ್ಮನೆ.
ಹೌದ್ರಿ ಹಿರಿಯರ, ಈಗಿನ ಪ್ರೀತಿ ಸಂಪ್ರದಾಯಗ ನವ ಹುಡುಗಿಯರು ನವ ತರುಣರು ನಾನ್ ನಿನ್ನನ್ನೇ ಮದುವೆ ಆಗ್ತೀನಿ, ನಿನ್ನನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತೀನಿ ಅಂತ ಹೇಳಿ ತಮಾಷೆಗೆ ಇದು ಅವಳಿಗೆ ಗರ್ಭ ಕೊಟ್ಟು ಆಪರೇಷನ್ ಮಾಡಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಇನ್ನು ಕೆಲವರು ಆಪರೇಷನ್ ಮಾಡಿದ ನಡು ನೀರಾಗ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಆದ್ರೆ ಇವ್ರು ಹಂಗಲ್ರಿ.
ಹಂಗಲ್ಲ, ಇವ್ರು ಬಾಳ ದೊಡ್ಡದೈತ್ ಮನ್ಸು.
ಅಷ್ಟಕ್ಕೊಂದು ದೊಡ್ಡದೈತೆ
ಹ್ಞೂನಪ್ಪ, ಅದಕ್ಕ ಇಂಥ ನಿರ್ಮಲವಾದ ಮನಸ್ಸಿರೋದಕ್ಕ ನಾನು ಲವ್ ಮಾಡಿದ್ದು ಪಪ್ಪ.
ಸರಿ ಬಾಯ್.
ಅದಕ್ಕ ಮದ್ವೆ ಆಗೋನು ಯಪ್ಪಿವ ನನಗ.
ಒಬ್ಬಕ್ಕೆ ಮಗಳಂತಂದೆ ಸಾಕಿ ಬೆಳೆಸಿ ನಿಮ್ಮ ಅಪ್ಪನ ಮುಖಕ್ಕೆ ಮಸಿ ಬೆಳೆದೇನು? ಇಷ್ಟು ದಿವಸ ಸಲ್ಗಿ ಕೊಟ್ಟದಕ್ಕೆ ಇವನ್ ಜೊತೆ ಹೊಲಿಗೆ ಹಾಕಂಡಿ ನಿನಗೆ
ತಂಗಿ
ಮೆಲ್ಲಿಗೆ ಕಣ.
ಏಣ
ನಿಮ್ಮ ಅಪ್ಪನ ಮಾತು ಕೇಳಿ ನಿನ್ ಗಂಡನ್ನ ಎದುರಿಸ್ಬಿಟ್ಟೇನಿ.
ಮೆಲ್ಲಿಗೆ ಅಣ್ಣ, ಮೆಲ್ಲಿಗೆ.
ಇನ್ಮೇಲೆ ನೀವು ಎದುರು ಬೇಡ್ರಿ, ಆ ದೇವರು ನಿಮಗೆ ಶ್ರೇಯಸ್ಸು ಕೊಡಲಿ, ನಾ ಬರ್ತೀನಿ.
ಆಶೀರ್ವಾದ ಮಾಡೋಣ. ನೀ ಅದಕ್ಕ ಬಗ್ಗ.
ಬಕ್ಕಿತ ಸಾಕು ಆಶೀರ್ವಾದ
ಒಬ್ಬಕ್ಕೆ ಮಗಳಂತಂದೇಳಿ ಸಾಕಿದ್ದಕ್ಕ ನನಗೆಂತ ಗೌರವ ತಂದು ಕೊಟ್ಟೆವ.
ಹ್ಮ್ ಹ್ಮ್
ಸಾಕಾಯ್ತವ, ಸಾಕಾಯ್ತು ನಿನ್ನ ನಾ ಸಾಕಿ ಬೆಳೆಸಿದ್ದಕ್ಕ.
ಯಪ್ಪ
ಇನ್ನು
ರೀ ರೀ
ಹಂಗ
ಮುಂದ ನನ್ನ ನಿನ್ನ ಸಂಬಂಧ ಕೊಡದೆ ಹೋಯ್ತು ಅಂತಂದೇಳಿ ನೆಮ್ಮದಿಯಿಂದ ಬಾತಾನೆ.
ಯಪ್ಪ
ಹೇಳುವ ಮಗಳ ಮುಗೀತು.
ಫೀಲಿಂಗ್ ಬರ್ಬೇಕಿಲ್ಲಿ.
ರೇ ರೇ ರೇ, ಏನೋ ತಪ್ಪು ಮಾಡ್ಬಿಟ್ಟೇವಿ, ಹೊಟ್ಟೆಗೆ ಹಾಕ್ಯಂಡ್ ಕ್ಷಮಿಸ್ಬಿಡ್ರಿ.
ಏನ್ ಹೊಟ್ಟೆಗೆ ಹಾಕ್ಯಾಳು? ಇಷ್ಟ ಮಟ್ಟ ಹೊಟ್ಟೆ ಹಾಕ್ಯಂದ್ ಹಾಕ್ಯಂದ್ ಸಾಕಾಗೈತಿ. ನಾ ಇನ್ನು ಬರ್ತಾನೆ, ಅದು ಏನ್ ಜನ್ಮದಾಗ ಸಾಧ್ಯ ಇಲ್ಲ ಮಗನ.
ಯಪ್ಪ ಯಪ್ಪ ರೀ, ಏನ್ರಿ ಹಿಂಗ ನಮ್ಮಪ್ಪ? ಒಂದ್ ಬಿಡ್ರಿ, ಇಂದಲ್ಲ ನಾಳೆ ನಮ್ಮಪ್ಪ ನಮ್ ಕೂಡನ ಬಂದ ಯಾವ ಮಗಳನ್ನ ಅಂದಿದ ತಪ್ಪಾಯ್ತು, ನೀನ ನಿನ್ನ ಗಂಡನ ಕರ್ಕೊಂಡು ಸೀದಾ ನಮ್ಮ ಮನೆಗೆ ಬಾ ಅಂತ ಹೇಳಿ ಕರೆಯಕ ಬಂದ ಬರ್ತಾನೆ. ಏನಂತೀರಿ ಮತ್ತ?
ಅದು ಗ್ಯಾರಂಟಿ ಏನು ಮತ್ತ? ಯಾಕಂದ್ರೆ ಎಷ್ಟೋ ಪ್ರೇಮಿಗಳು ನಾನು ನೋಡಿ ಗೊತ್ತಾ, ಪ್ರೇಮಿಗಳು ಹೋಗ್ತಾರ ಬರ್ತಾರ, ಒಂದು ವರ್ಷ 2 ವರ್ಷ ಇರ್ತಾರ, ಒಂದು ಎರಡು ಹೊತ್ತಿಗೆ ಬರ್ತಾರ, ಮಕ್ಕಳ ಮೇಲೆ ಕಾಳಜಿ ಇರ್ತತೆ, ಒಳ ಕರ್ಕಂದು ಆಶೀರ್ವಾದ ಮಾಡ್ತಾರ.
ಇರ್ತಾರೆ ಇರ್ತಾರೆ. ಹೋಗ್ಲಿ ಬಿಡ್ರಿ. ಅಂತ ಇದ್ದ ನಮ್ಮಪ್ಪ, ನಮ್ಮಪ್ಪನ ಕೂಡನ ಹಂಗ ಐತಿ ಪಾಪ, ಒಳ್ಳೆ ಮನಸ್ಸು ಏನ್ ಮಾಡಂಗಿಲ್ಲ, ನಾ ಎಂತ ಬುದ್ಧಿ ಹಂಗ. ಹೋಗ್ಲಿ ಬಿಡ್ರಿ ಅಂದಂಗ. ಹ್ಮ್ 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 ಬರ್ರಿ.
ಹ್ಞೂ ನಡಿ ಹೋಗೋಣ.
ಬಂತಲ್ಲಪ್ಪ ಕಾಡು ಪಾಪ.
ನೋಡ್ರಿ, ಈಗಿನ ಕಾಲದ ಹುಡುಗಿಯರ ಹಣೆ ಬರ ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ನೋಡ್ರಿ, ಇಲ್ಲಿ ನೋಡ್ರಿ, ಇದಕ್ಕೂ ನನಗೆ ಎಷ್ಟು ಹೆಚ್ಚು ಕಮ್ಮಿ ಐತೆ ನೋಡ್ರಿ. ಈ ಕಾಲದ ಹುಡುಗಿಯರ ಹಣೆ ಬರ ಇಷ್ಟ. ಇದು ನೋಡಿ ಇಷ್ಟಪಡ್ತಾರ, ಇದು ನೋಡಿ ಇಷ್ಟಪಡಲ್ಲ. ಅಂದಂಗ
ಅದು ನೋಡ ಇಷ್ಟಪಟ್ಟಿರೋದು.
ಅದು ನೋಡೇ ಮತ್ತೆ ಹಿಂಗ ಇಷ್ಟಪಟ್ಟಿದ್ದೀನಿ ಅಂದಂಗ ನರೇರಿ ಮದುವೆಗೆ ಆಗಿದ್ಬಿಟ್ಟಿರಿ, ಇನ್ನೇನ್ ಮಾಡೋದು? ನಮ್ಮಿಬ್ರಾಗ ನೀನ ನೋಡು ವೀರಗಂಡು,
ಹೆಂಗೈತಲೆ ಮಾತ್ನ ರಬ್ಬಲ್ ಚೆಂಡ.
ಕೊನೆಗೆ ಹೊಡೆದು ಉಂಟಲ್ಲ ಫುಟ್ಬಾಲ್ ಚೆಂಡ.
ಆವತ್ತಾಗಿದ್ದಲ್ಲಿ ನೀನ್ ಬ್ರಾಂಡಿ ಗುಂಡು, ಅದಕ್ಕೆ ಸಿಗ್ಲಿಲ್ಲ ಈ ಫುಟ್ಬಾಲ್ ಚೆಂಡು. ಈಗೇನ್ ಮಾಡ್ತಿ?
ಇನ್ನೇನ್ ಮಾಡ್ಲಿ ನಾನು? ನೀವು ಮದ್ವೆ ಆಗಿದ್ ನೋಡಿ, ನಾನು ಒಂದ್ ಹುಡುಗಿನ ಮದ್ವೆ ಆಗ್ಬಿಟ್ಟನೆ.
ಯಾವಾಗ ಮಾರಾಯ, ಯಾವ ಹುಡುಗಿ, ಎಲ್ಲಿ ಮದ್ವೆ ಆಗಿದ್ದಿ, ಹೆಂಗದಳ?
ಲೇ ಚೌಕಡಿ, ನನ್ ಕಣ್ಣಾಗ ಮಣ್ಣಲೇ ಮಣ್ಣ.
ಓಯ್,
ಯಾಕಲೇ ಅನಂತ?
ಈಗ ಊರಿನ ಒಂದು ಹುಡುಗಿ ಜೊತೆ ಇಬ್ಬರ ಹುಡುಗರ ಲವ್ ಸಂಪರ್ಕ ಇತ್ತಂತ. ಕ್ರಮೇಣ ಅವರಿಬ್ಬರಾಗ ಯಾರೋ ಒಬ್ಬ ಅವಳನ್ನ ಲವ್ ಮಾಡಿ ಸ್ಟೆಪ್ನಿ ಹಚ್ಚಿ ಕೈ ಕೊಟ್ಟು ಹೋದಂತ.
ಒಟ್ಟ ನನ್ನ ಬುಡಕ
ಒಂದು ದಿನ ಅವಳು ನೀರಿಗೆ ಬಂದಾಗ ಏನೋ ಚಲೋ ಹುಡುಗಿ ಅಂತ ಮುಗುಳು ನಗಿಯಾಗ ಅವಳ ಪ್ರೇಮದ ಬಲೆಗೆ ಬಿದ್ದೆ. ಒಂದು ದಿನ ಅವಳು ಮನೆ ಇತ್ಲಾಗ ಬೇಲಿ ದಾಟಿ ಅವಳು ಮನಿ ಬಾತ್ರೂಮ್ನಾಗ ಮಾತಾಡ್ತಿದ್ದೆ. ಅವಳಪ್ಪ ಅಮ್ಮನ ಹಿಡ್ದು ಮದ್ವೆನ ಮಾಡಿಬಿಟ್ರ. ಒಟ್ಟ ನಮ್ಮಂತ ಪ್ರೀತಿಸಿದ ಪ್ರೇಮಿಗಳಿಗೆ ಸಿಗದ ಸೆಕೆಂಡ್ ಹ್ಯಾಂಡ್ ಜೋಡಿನ ಅಂತಾನೆ.
ಹೋಗ್ಲಿ ಬಿಡ. ಒಟ್ನಾಗ ಇಬ್ರನ್ನ ಗಾಯ ಮೂರ್ನವ್ರಿಗೆ ಲಾಭ ಅನ್ನಂಗ ಆಯ್ತು.
ಲಾಭ ಅನ್ನೋದಂತ ಚೌಕಡಿ, ನಾ ಮದ್ವೆ ಆಗಿ 2 ದಿವಸ ಆಗೈತಿ, ನನಗಿನ್ನು ಫಸ್ಟ್ ನೈಟ್ ಆಗಿಲ್ಲ.
ಹಾ.
ನನ್ನ ಹೆಂಡತಿ ಅಕ್ಕಿ ತಿನ್ನಕ್ ಕೂತಾಳ, ಜೋಳ ತಿನ್ನಕ್ ಕೂತಾಳ, ಹುಳಿ ಮಾವಿನಕಾಯಿ ತಿನ್ನಕ್ ಕೂತಾಳ.
ಅಯ್ಯಯ್ಯೋ,
ಒಟ್ಟ ಯಾರೇ ಮಾಡಿದ ಪಾಪ ನನಗೆ ತೊಳಿಬೇಕಾದ ಪ್ರಸಂಗ ಬಂದೈತಿ. ಅಂದಂಗ ಚೌಕಡಿ, ನೀವಿಬ್ರು ಮದುವೆ ಆಗಿರಿ, ನಿಮ್ಮ ಬಾಳು ಸದಾ ಕಾಲ ಹಚ್ಚಾಗಿ ಹಚ್ಚ ಹಸುರಾಗಿರ್ಲಿ. ಅಂದಂಗ ಚೌಕಡಿ, ಅಂದಂಗ ಚೌಕಡಿ, ಒಟ್ಟಾಡಿ ಸರ ಉಳ್ಳಾಗಡ್ಡಿ ಸರ ಮಾಡಿಸ್ತೇನೆ ಅಂತ ಹೇಳಿತಲ್ಲ, ತಂದು ಕೊಡಕ್ ಬಂದಾನೆ ತಗ.
ಎಷ್ಟ್ ದೊಡ್ಡ ಮನ್ಸ್ ನೋಡು ಅದು ಪಾಪ.
ಕಾಗಿ ಕಾಗಿ ಕವ್ವ, ಯಾರ್ ಬಂದ ರವ್ವ, ಮಾಮ ಬಂದ ನವ್ವ, ಏನ್ ತಂದ ನವ್ವ, ಹಿಡ್ಕೊ ನನ್ ಬವ್ವ.
Bring that ass back like a boom, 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 boom.
ಬಾರೆ ತಾಳೆಲ್ಲ ಬಾ, ಇದು ಎಲ್ಲ ಕಟ್ಟೆನು ಅವನ್ ಕಟ್ಟೆನ್ ಬಾ ನೋಡು, ಮನಸ್ಸು ಮಾಡ ಬೇಕಾದ್ರೆ ಇನ್ನೊಂದು ಕಟ್ತೀನಿ
ಇಷ್ಟೊತ್ತ ಹೊಗಳಿದ್ನಲ್ಲ ಮಾರಾಯ. ಅಯ್ಯೋ ದುರ್ವಿಧಿ.
ಅಂದಂಗ.
ಹಾ
ನರೇ
ಬಾ,
ನೀನು ಮದ್ವೆ
ಬಂದು ಒಂದು ಮದುವೆ ಮಾಡೋಣ ಅಂತ, ಒಂದು ಗಿಫ್ಟ್ ಮಾಡೋಣ ಅಂತ ಮಾಡಿದ್ದೆ.
ಖರ್ಚು ಕಡಿಮೆ ಆಕತ್ತ ಬಾ. ಈರುಳ್ಳಿ ಪಲ್ಯ.
ಈಗ ಇದನ್ನ ಮಾಡ್ತಾನೆ ಹಿಡ್ಕ.
My friend Anantha, thanks.
ಲೇ ಚೌಕಡಿ,
ಓಯ್
ಆ ದೇವ್ರು ನಿಮಗೆ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಅಂದಂಗ ಚೌಕಡಿ, ಇವನ್ ಜೊತೆಗಾದ್ರು ನೆಟ್ಟಗ್ ಬಳೆ ಮಾಡು. ಈಗ ಸೀದಾ ಒಂದ್ ಚಾದ ಅಂಗಡಿ ಕರ್ಕೊಂಡ್ ಹೋಗೋಣ. ಅಲ್ಲಿ ಯಾವ್ದಾರು ಇಟ್ಗೆ ಬಟ್ಟಿ ಸಾವುಕಾರ ಸಿಕ್ಕ್ರ ಇವನ್ ಬಿಟ್ಟು ಅವ್ನ ಜೊತೆ ಕೊಡಬಿಟ್ಟಿ ಚೆನ್ನಾಗಿರು.
ಏನ್ ಕಣಪ್ಪ.
ಅಂದಂಗ ನೋಡು,
ನಮ್ಮಕ್ಕ ಕಾಯ್ತಿರ್ತಾಳ ಅಲ್ಲಿ ಸೇರ್ ಇಟ್ಕೊಂಡು.
ಅಂದಂಗ ನೋಡು, ಮೇಂಟೈನ್ ಮಾಡಿಲ್ಲ ಅಂದ್ರ
ಹತ್ರಕ್ ಬಾ, ಇಲ್ಲ ಹತ್ರಕ್ ಬಂದೋಗು ಬಾ.
ಬರ್ತಾನೆ. ಬಾಯ್ ಬಾಯ್.
ರೀ ಏನು ಅಂದ್ರೆ ರೀ ಯಜಮಾನ್ ರೀ, ರೀ ಹಸ್ಬೆಂಡೇ, ಅಪ್ಪ ಒಣಗಿನ ತುಂಡೆ ಅಂದಾಗ ಅವ ಏನೋ ಕೊಟ್ಟೋದ್ನಲ್ಲ ಏನ?
ಏನ್ ಹೇಳ? ಹಾ ಏನ್ರಿ? ಹೌದಾ ಚೌಕಡಿ, ಆ ನನ್ನ ಮಗ ಏನ್ ಕೊಟ್ಟ ಇವನ ದಿಶ್ ನೋಡೇ ಬಿಡಣೆ, ಹೇಳಕ್ಕಾಗಲ್ಲ.
ಹಾ
ಅವ್ನು ಗಿಟ್ಟ ಗಿಟ್ಟ ಬುದ್ಧಿ ಐತಲ್ಲ, ಅದು ಮಾಡ್ಕಾಳ ಕೆಳಗತ್ತ ಗೊತ್ತಿದಲ್ಲ.
ಹಾ
ಅವ್ನ ಗಿಟ್ಟ ಮೊದಲ
ಹಂಗ ಅನ್ಬೇಡ, ನಾನು ಗಿಡ್ಕದಿನ.
ಹಂಗಲ್ಲ ನಿನ್ಗೆ ಐತಲ್ಲ, ಅದಕ್ಕೆ ನೋಡೇ ಬಿಡ ತಡಿ. ಏ ಅದ್ನೇ ಮತ್ತೆ ಯಾರು ಗೊಂಬೆ ಕೊಟ್ಟ ಲೇ ಪದ್ಮಸ್ ನನ್ ಮಗ, ಅವಳಿ ಜವಳಿ ಆಗಂತಂತ ನಾನು.
ಅವಳಿ ಜವಳಿ ಆಗ್ಲ ಅಂತನ ಕೊಟ್ಟೋಗಿರ್ಬೇಕು ಮಗ.
ಅವನ್
ಬಾರಿ ಮುಂದದ ನಾವು ಮರಯ.
ಯಾಕೆ ಕೊಟ್ಟನ ಗೊತ್ತೇನ?
ಯಾಕ?
ಎರಡು ಸಾಕು, ಮೂರನೇದು ಸ್ಟಾಪ್ ಅಂತ ಕೊಟ್ಟಾಗೇನೆ ಅವನು.
ಹಾ
ಈಗೆಲ್ಲರೂ 200 ನಡೀತಾರಲ್ಲ ಅದಕ್ಕೆ.
ಅಬ್ಬಬ್ಬಬ್ಬಬ್ಬಬ್ಬ. ಆ ಸರ್ಕಾರನ ಹಂಗ ಮಾಡತ್ತು ಮರಯ್ಯ. ಎರಡು ಸಾಕು, ಮೂರಕ್ಕ ಬ್ರೇಕ್ ಹಾಕು ಅಂತೇಳಿ. ಹಂಗಾರ ಮತ್ತ್ಯಾಕ ತಡ ಮಾಡ್ತಿ? ಬಾ ಹೋಗ ಬಿಡಣ.
ಹೋಗೆ ರಿಕಾರ್ಡ್ ಐತಲ್ಲ.
ಹನಿಮೂನಿಗೆ 5 ಗಂಟೆಗೆ 6 ಗಂಟೆಗೆ ಏನ್ ಮಮ್ಮ ನಿನಗೆ ರಿಕಾರ್ಡು? ನಡಿ ಹೋಗೋಣ.